ಎಲ್ಲರಿಗೂ ನಮಸ್ಕಾರ. ನಾನು ಚಿಕ್ಕಹನುಮೇಗೌಡ ಅಂತ, ದೊಡ್ಡಕರೆನಲ್ಲಿ ಗ್ರಾಮದವನು, ಹಾಗೆ ಕಾಂಗ್ರೆಸ್ ಮುಖಂಡ. ನಾನಿವತ್ತು ಈ ಪತ್ರಿಕಾಗೋಷ್ಠಿನ ಏನು ಕರೆದಿದ್ದೀನಿ ಅಂದರೆ, ಮೊನ್ನೆ ನಮ್ಮ ರೈತ ಚಳವಳಿ ಆಯಿತು, ಬಿ ಜೆ ಪಿ ರೈತ ಚಳವಳಿ ಆಯಿತು. ಅದರಲ್ಲಿ ಅವರು ಚಳವಳಿ ಮಾಡೋ ಒಂದು ಭರದಲ್ಲಿ, ರೈತರು ಚಳವಳಿ ಮಾಡೋ ಭರದಲ್ಲಿ ಕೆಲವೊಂದು ನಮ್ಮ ಶಾಸಕರಿಗೆ ಆಗಲಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ವೈಯಕ್ತಿಕವಾಗಿ ತೇಜೋವಧೆಗಳು ಮಾಡಿದ್ದಾರೆ. ಅದು ತಪ್ಪು. ಯಾಕೆಂದರೆ ನೀವೇ ನೋಡ್ತಾ ಇದ್ದೀರಾ, ಇತ್ತೀಚಿನ ದಿನಗಳಲ್ಲಿ ಎರಡೂವರೆ ವರ್ಷದಿಂದ ಈಚೆಗೆ ಇಪ್ಪತ್ತೈದು ವರ್ಷದ ಆಗಿರಲಿಲ್ಲ ಕೆಲಸ ನೆಲಮಂಗಲದಲ್ಲಿ, ಅಷ್ಟು ಕೆಲಸ ಆಗಿದೆ. ನಾವು ನೆಲಮಂಗಲದ ಭಾಗದಲ್ಲಿ ಹೋದರೆ ಎಲ್ಲೋ ಕೊರಟಗೆರೆಗೋ ಮಧುಗಿರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಅನ್ನೋಷ್ಟು ಇದಿತ್ತು. ರಸ್ತೆಗಳೆಲ್ಲ ಕಿತ್ತೋಗಿರ್ತಾಯಿತ್ತು, ಒಂದು ಮೋರಿ ಇಲ್ಲ, ಒಂದು ಇದಿಲ್ಲ, ತುಂಬ ಕಷ್ಟ ಇತ್ತು. ನಮ್ಮ ಶಾಸಕರು ಬಂದ ಮೇಲೆ ಇಷ್ಟು ಕೆಲಸ ಮಾಡಿದ್ದಾರೆ. ಕೆಲವರು ವೈಯಕ್ತಿಕವಾಗಿ ತಗೊಂಡು ಬ್ಯಾನರ್ ಹಾಕೋತಾರೆ, ಬರೀ ಬ್ಯಾನರ್ ಇವರು ಅಂತ ಹೇಳಿದ್ದಾರೆ. ಬ್ಯಾನರ್ ಇವರು ಅಂದರೆ ನಾವೆಲ್ಲೆಲ್ಲ ನಾವು ನಾವೇ ಹಾಕಿರೋದು ಬ್ಯಾನರು, ನಾವು ಅವ್ರ ಕಾರ್ಯಕರ್ತರುಗಳು, ಅವ್ರ ಬ್ಯಾನರ್ ಹಾಕಿರೋದು ನಾವೇ. ಯಾಕೆ ಅಂದರೆ ಇಲ್ಲಿವರೆಗೂ ಇಪ್ಪತ್ತೈದು ವರ್ಷದಿಂದ ಈ ಥರ ಹತ್ತು ಮಿನಿಸ್ಟ್ರುಗಳ್ನ, ಸಿ ಎಮ್ನ, ಡಿ ಸಿ ಎಮ್ನ ಕರ್ಕೊಂಬಂದು ಕಾಮಗಾರಿಗಳನ್ನ ಪೂಜೆ ಮಾಡ್ತಿರಲಿಲ್ಲ ಯಾವತ್ತೂ. ಒಂದೊಂದು ಹಳ್ಳಿಲೂ ಒಂದೊಂದು ಇದರಲ್ಲೂ ನಾವು ಬ್ಯಾನರ್ ಹಾಕಿದ್ದೀವಿ ಅಂದರೆ ಅವತ್ತು ಹತ್ತತ್ತು ಕೆಲಸ ಆಗೈತೆ ಅಂತಲೇ ಅರ್ಥ. ಈಗ ನಮ್ಮ ದೊಡ್ಡಕರೆನಹಳ್ಳಿ ನನ್ನ ಗ್ರಾಮ, ನನ್ನ ಗ್ರಾಮದಲ್ಲಿ ರಸ್ತೆ ಆಗಿದೆ, ಒಂದೂವರೆ ಕೋಟಿ ಶಾಸಕರೇ ಬಂದು ಪೂಜೆ ಮಾಡಿದರು, ಕೆಲಸನೂ ಆಗಿದೆ. ಯಾರೋ ಆ ಮೀಡಿಯಾದಲ್ಲಿ ಮಾತಾಡಿದ್ರಲ್ಲ, ಅವ್ರ ಮನೆ ಮುಂದೆನೂ ಕೆಲಸ ಆಗಿದೆ. ಅದನ್ನು ಅವ್ರಿಗೆ ಅವ್ರು ಮನವರಿಕೆ ಮಾಡ್ಕೋಬೇಕು. ಏನೋ ಮಾತಾಡ್ತೀವಿ ಅಂತ ಮಾತಾಡ್ಬಿಟ್ರೆ ಯಾರು ಕೇಳೋಕ್ಕಿಲ್ಲ, ದಡ್ರಿಲ್ಲ. ಜನಗಳನ್ನ ವಿರೋಧ ಪಕ್ಷದ ಕೆಲಸನೇ ವಿರೋಧ ಮಾಡೋದು, ಎಚ್ಚರಿಸೋದು. ಹಂಗಂತ ಊಟ ತಿಂದು ನಾನು ಊಟನೇ ತಿಂದಿಲ್ಲ ಅಂತ ಹೇಳೋದಲ್ಲ. ಹಾಗಾಗಿ ದಯವಿಟ್ಟು ಮಾತಾಡುವಾಗ ಒಂದು ಹಿಡಿತದಲ್ಲಿರಬೇಕು. ನೀವು ಅವ್ರು ಯಾರು ಮಾತಾಡೋರು ಇರ್ತಾರಲ್ಲ, ಅವ್ರ ಸುತ್ತಮುತ್ತ ಇರ್ತೀರಲ್ಲ, ಅವರು ಅವ್ರಿಗೆ ಎಚ್ಚರಿಕೆನೇ ಹೇಳಬೇಕು, ಇಲ್ಲಪ್ಪ ನೀನು ಮಾತಾಡ್ತಾ ಇರೋದು ತಪ್ಪು ಅಂತ ಹೇಳಬೇಕು. ಮತ್ತು ಕೆಲವರು ದಯ ದಯವಿಟ್ಟು ಇಂಥ ಮಾಧ್ಯಮದವರೇ ಅಂತ ನಾನು ಹೇಳಲ್ಲ, ಯಾರೇ ಮಾಧ್ಯಮದವರು ಏನೋ ಒಂದು ಮಾತಾಡುವಾಗ ನೀವು ಒಂದು ಮೈಕ್ ಹಿಡಿತಾ ಇದ್ದೀರ ಅಂದರೆ ಅವ್ನು ತಪ್ಪು ಮಾತಾಡ್ತಾನೋ ಸರಿ ಮಾತಾಡ್ತಾನೋ, ಆ ಇಂಪಾರ್ಟೆನ್ಸ್ ಕೊಡಬೇಕಾ ಕೊಡಬಾರ್ದು ಅಂತ ದಯವಿಟ್ಟು ನೀವು ಅದನ್ನು ಅರ್ಥ ಮಾಡ್ಕೊಬೇಕು. ಯಾಕೆಂದರೆ ನಮ್ಮ ನೆಲಮಂಗಲದಲ್ಲಿ ನೀವು ನೋಡಿರ್ಬೋದು, ಒಬ್ಬ ಮಿನಿಸ್ಟರ್ ಕರ್ಕೊಂಬಂದವ್ರೆ ನಾವು ಬ್ಯಾನರ್ ಹಾಕಿದ್ದೀವಿ, ತ್ಯಾಮಗೊಂಡು ರಸ್ತೆ. ಜಾರಕಿಹೊಳಿ ಅವ್ರು ಬಂದರೆ ತ್ಯಾಮಗೊಂಡು ರಸ್ತೆ ಆಗಿದೆ. ಇವತ್ತು ನೋಡಿದ್ರೆ ನೀವೇನು ಅದು ಡೆಲ್ಲಿಗೆ ಹೋಗುತ್ತಾ? ಹಳ್ಳಿಗೆ ಹೋಗೋದು. ಎಷ್ಟು ಹಳ್ಳಿಗಳ ಕನೆಕ್ಟ್ ಮಾಡುತ್ತೆ ತ್ಯಾಮಗೊಂಡು ರಸ್ತೆ ಅಲ್ವಾ? ನೆಕ್ಸ್ಟು ಸೊಂಡೆಗೊಪ್ಪ ರಸ್ತೆ, ಅಲ್ಲೊಬ್ರು ಬಂದು ಮಿನಿಸ್ಟ್ರು ಪೂಜೆ ಮಾಡೋರೆ. ಇದು ತ್ಯಾಮಗೊಂಡು ರಸ್ತೆ, ಸೊಂಡೆಗೊಪ್ಪ ರಸ್ತೆ ಎಲ್ಲಿಗೆ ಹೋಗುತ್ತದು? ಬೆಂಗಳೂರಿಗೆ ಹೋಗುತ್ತಾ? ಇಲ್ಲ ತಾನೇ, ನಮ್ಮ ಹಳ್ಳಿಗಳಿಗೆ ಕನೆಕ್ಟ್ ಆಗುತ್ತೆ. ಅದನ್ನು ಚತುಷ್ಪಥ ರಸ್ತೆ ಮಾಡಿದ್ದಾರೆ. ಈಗ ನಮ್ಗೆ ಗಣೇಶನ ಕಡಲೆಕಾಯಿ ಪರಿಸೆ ಆಯಿತು, ಸುಮಾರು ಜನ ಆ ರಸ್ತೆ ಆಗ್ತಾ ಇರೋದು ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂಡ್ರು, ಈ ಥರ ಒಬ್ಬ ಎಮ್ ಎಲ್ ಎ ನಮ್ಗೆ ಸಿಕ್ಕಿದ್ರಲ್ಲ, ಇದು ನಮ್ಮ ಪುಣ್ಯ ಅಂತ ಅಂದ್ಕೊಂಡ್ರು. ಹಾಗೆಯೇ ಜಮೀರ್ ಅಹಮದ್ದವ್ರು ಬಂದಿದ್ದರು, ಅವರು ಕೊಳಚೆ ನಿರ್ಮೂಲನ ಇದರಿಂದ ಬಂದಿದ್ದಿದ್ದು. ಅವ್ರು ಬಂದು ಪೂಜೆ ಮಾಡಿದಾಗೂ ನಾವು ಬ್ಯಾನರ್ ಹಾಕಿದ್ದು. ಬ್ಯಾನರ್ ಏನಕ್ಕೆ ಹಾಕಿದ್ದು? ಪಾಪ ಅಲ್ಲಿರೋ ಎಷ್ಟೋ ಹಿಂದುಳಿದ ಸಮುದಾಯಗಳು ಬದಿಕೊಂಡ್ರು, ಅಲ್ಲಿ ಮನೆಗಳನ್ನ ಕಟ್ಕೊಡ್ತೀವಿ, ವಸತಿ ಸಮುಚ್ಚಯ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಮಾತು ಕೊಟ್ಟು ಕೆಲಸನೂ ಅವತ್ತೇ ಇದನ್ನ ಮಾಡಿಸ್ಬಿಟ್ಟು ಹೋದರು ಅಲ್ವಾ. ಹಾಗೆ ವೈದ್ಯಕೀಯ ಸಚಿವರು ಬಂದರು. ನಮ್ಮ ಹಾಸ್ಪಿಟ್ಲು ನೀವು ಹೇಳ್ತೀರಲ್ಲ, ವೈದ್ಯರು ವೈದ್ಯರು ಅಂತ ಹೇಳ್ತೀರಲ್ವಾ, ಇವ್ರು ಯಾರೋ ಕಾಂಟ್ರಾಕ್ಟರ್ ಕರ್ಕೊಂಬಂದ್ಬಿಟ್ರು, ವೈದ್ಯರು ವೈದ್ಯರಂತವ್ರನ್ನ ಬಿಟ್ಬಿಟ್ರು ಅಂತ ಹೇಳ್ತೀರಲ್ಲ, ವೈದ್ಯರಾದ್ರೆ ನಮ್ಮ ಯಾಕೆ ಹಾಸ್ಪಿಟ್ಲ್ ಅಪ್ಗ್ರೇಡ್ ಆಗಲಿಲ್ಲ? ಯಾಕೆ ನೂರು ಹಾಸ್ಪಿ ನೂರು ಸೀಟಿನ ಹಾಸ್ಪಿಟ್ಲ್ ಆಗಲಿಲ್ಲ? ಯಾಕೆ ಇವ್ರು ಬಂದಿದ ತಕ್ಷಣವೇ ಬೇಗೂರ ಹತ್ರ ಹೋಗಿ ಒಂದು ಜಾಗ ಗುರುತಿಸಿ ವೈದ್ಯಕೀಯ ಸಚಿವರನ್ನ ಕರ್ಕೊಬಂದು ಹಾಸ್ಪಿಟ್ಲ್ ಕಟ್ಟಕ್ಕೆ ಇದು ಮಾಡಿದ್ರು. ಅವತ್ತು ನಮ್ಮ ಅವತ್ತು ನಾವು ಬ್ಯಾನರ್ ಹಾಕಿದ್ದೀವಿ. ಯಾಕೆ ಬ್ಯಾನರ್ ಹಾಕಿದ್ದೀವಿ? ಇಂಥ ಒಬ್ಬ ವ್ಯಕ್ತಿನ ಕರ್ಕೊಬಂದು ಈ ಒಂದು ಹಾಸ್ಪಿಟ್ಲ್ ಕಟ್ಟಿಸ್ತಾವ್ರೆ ಅಂದರೆ ಇವ್ರು ಗ್ರೇಟ್ ಅಂತ ಅಲ್ವಾ. ಹಾಗೆಯೇ ನೀವು ಇದನ್ನು ನೋಡ್ಬೋದು, ಇಲ್ಲಿ ನಮ್ಮ ಕಾಲೇಜು, ನಾನು ಅದರಲ್ಲಿ ಸಿ ಡಿ ಸಿ ಮೆಂಬರ್ ಆಗಿದ್ದೀನಿ ನೆಲಮಂಗಲ ಪದವಿ ಪೂರ್ವ ಕಾಲೇಜಲ್ಲಿ. ಇವತ್ತೊಂದು ಒಂಬತ್ತು ಕೋಟಿ ಒಳಗೆ ಕೆಲಸ ನಡೀತಾ ಇದೆ. ನೀವು ನೋಡಿದ್ರೆ ನೀವು ಕಣ್ಣು ಖುಷಿ ಆಗುತ್ತೆ. ಯಾವ ಎಮ್ ಎಲ್ ಎ ನನಗೆ ಹೋಗಿ ಆ ಥರ ಕಾಲೇಜಲ್ಲಿ ತಿಂಗ್ಳಿಗೆ ಒಂದ್ಸರಿ ವಿಸಿಟ್ ಮಾಡಿ, ನೀವೆಲ್ಲ ನನ್ನ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ನೆಲಮಂಗಲ ತಾಲೂಕು ಮಕ್ಕಳು, ನಿಮ್ಮ ಅಭಿವೃದ್ಧಿ ಆಗಬೇಕು, ಇದ್ರಲ್ಲಿ ತುಂಬ ಹಿಂದುಳಿದ ಉಳಿದಿದ್ದೀರಾ, ದಲಿತರಿದ್ದೀರಾ, ಇವರಿದ್ದೀರಾ, ತುಂಬ ಹಿಂದುಳಿದವರು, ಬಡವರಿದ್ದೀರಾ, ನೀವು ಇಂಪ್ರೂವ್ ಆಗಬೇಕು ಅಂತ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಬಸ್ ಪಾಸ್ಗಳನ್ನ ಕೊಡ್ಸಿದ್ದಾರೆ. ಎಲ್ಲ ಮಕ್ಳಿಗೂ ಇವತ್ತು ಫ್ರೀಯಾಗಿ ಬಸ್ ಪಾಸ್ ಕೊಡ್ತಾರೆ, ಆಯಿತಾ. ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಅಲ್ಲಿ ಏನೇ ಪ್ರೋಗ್ರಾಮ್ ಆದರೂ ಅವ್ರಿಗೆ ಊಟದ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಅಷ್ಟು ಒಂದು ಒಳ್ಳೆ ವ್ಯಕ್ತಿಗೆ ನಾವು ಮಾತಾಡುವಾಗ ಅಲ್ಲಿ ಹಿಡಿದು ಮಾತಾಡಬೇಕು, ಮನಸ್ಸಿಗೆ ತೃಪ್ತಿಯಾಗಂಗೆ ಮಾತಾಡಬೇಕು. ಯಾಕೆಂದರೆ ಇವಾಗ ನನ್ನ ಹೆಸರೇ ಆಗಲಿ, ನಮ್ಮ ಶಾಸಕರ ಹೆಸರೇ ಆಗಲಿ, ಯಾರೂ ಕಳೆಯೋಕ್ಕಾಗಲ್ಲ, ಯಾರು ಏನೂ ಮಾಡೋಕ್ಕಾಗಲ್ಲ. ದೇವ್ರು ಮಾಡಬೇಕು, ನಾವು ಇದು ಮಾಡಬೇಕು ಅಷ್ಟೇ. ಬಿಟ್ಟರೆ ಮನುಷ್ಯರು ಒಳ್ಳೆ ಜನ ಅಂತವ್ರು ಇದ್ದರೆ ಅವ್ರು ಏನು ಬೇಕಾದರೂ ನಮ್ಗೆ ತಿದ್ದಿ ನಡೆಸಲಿ. ಈ ಥರ ಏನೋ ಒಂದು ಹೇಳಬೇಕು ಅಂತ ಹಿಟ್ ಆ್ಯಂಡ್ ರನ್ ಕೇಸ್ಗಳು ಮಾಡೋರಿಗೆಲ್ಲ ನಾವು ಬೆಲೆನೇ ಕೊಡಬಾರ್ದು. ಯಾಕೆಂದರೆ ನಾನು ನಂದೊಂದು ಪಂಚಾಯತಿ, ಎಂಟಗಾನಹಳ್ಳಿ ಪಂಚಾಯತಿ ನಾನು ಲೆಕ್ಕ ಹಾಕ್ಕೊಂಡ್ರು ಮೊನ್ನೆ. ಇನ್ನೊಂದು ವಿಷಯ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಪಟೇಲಮ್ಮವ್ರನ್ನ ನಾಯಕರುಗಳನ್ನ ಮಾತ್ರ ಕರ್ಕೊಂಡೋಗಿ ಅವರು ತಾಲೂಕು ಆಫೀಸಲ್ಲಿ ಕೆಲಸ ಮಾಡಿಸ್ಕೊತಾರೆ ಅಂತ. ಇದೇ ಭಟ್ರಳ್ಳಿ ಒಳಗಡೆ ಸುಮಾರು ಒಂದು ಐವತ್ತು ಮನೆಯವರು ಎಲ್ಲ ಪಕ್ಷ, ಭಟ್ರಳ್ಳಿಲಿ ಅಂದರೆ ಕೆಲವರು ಎಲ್ಲ ಪಕ್ಷದವರು ಇದ್ದಾರೆ. ಎಲ್ಲ ಪಕ್ಷದವರು ನಮ್ಮ ಶಾಸಕರ ಆಫೀಸಿಗೆ ಬಂದಿದ್ದರು, ಕಚೇರಿಗೆ ಬಂದಿದ್ದರು. ಬಂದು, ಸ್ವಾಮಿ ನಮ್ದು ಇಷ್ಟು ವರ್ಷ ಆಯಿತು, ನಾವು ಹುಟ್ಟಾಗಿಂದ ಪೋಡಿ ಆಗಿಲ್ಲ, ನಮ್ಮ ತಂದೆ ತಾಯಿಗೆ ಪೋಡಿ ಆಗಿಲ್ಲ ಪೋಡಿ ಆಗಿಲ್ಲ ಅಂತ ತೀರೋದ್ರು, ಅಟ್ಲೀಸ್ಟ್ ನಿಮ್ಮ ಕೈಲಾದರೂ ಆಗಲಿ ಅಂತ ಇಮ್ಮಿಡಿಯೇಟಾಗಿ ಅವ್ರು ಫೋನ್ ಮಾಡಿ ಅವ್ರನ್ನ ಇದು ಗೋಮಾಳದ ಹತ್ರ ಕಳಿಸಿ ಅದೆಲ್ಲಿ ಪೋಡಿ ಆಗಿಲ್ವೋ ಅದನ್ನು ನೋಡಿಸಿ ಅವ್ರ ಹೆಸರಿಗೆ ಪೋಡಿ ಮಾಡ್ಕೊಡೋಕ್ಕೆ ಮಜೂರು ಮಾಡಿಸಿದ್ದಾರೆ, ಆಯಿತಾ. ಹೆಂಗೆ ನಾವು ಹೇಳ್ತೀರಾ ನೀವು ಕಾಂಗ್ರೆಸ್ ಅವ್ರು ಮಾತ್ರ ಮಾಡಿದ್ರು ಅಂತ? ಆಯಿತು, ಈಗ ನಮ್ಮೂರು ದೊಡ್ಡಕರ್ನಹಳ್ಳಿಲಿ ಒಬ್ಬ ಮಾಜಿ ಮೆಂಬರು ಆಯ್ತಪ್ಪ, ಅವರು ನನ್ನ ಪ್ರಕಾರ ಅಮ್ಮ ಮಾತ್ರ ಒಂದು ಸರಿ ನಾಲ್ಕು ಕೋಟಿನ ಎಕ್ಸ್ಟ್ರಾ ತೆಗೆದಿದ್ದೀವಿ ಅಂದ್ಬಿಟ್ಟು ಅಮ್ಮ ಮಾತ್ರ ಈ ತೃತೀಯ ಲಿಂಗದವ್ರಿಗೆ ಹೋಗಿ ಹೂನಾರ ಹಾಕ್ಬಿಟ್ಟು ಸೆಲೆಬ್ರೇಟ್ ಮಾಡಿದರು. ಯಾರು ಇದೇ ಶ್ರೀನಿವಾಸ ಮೂರ್ತಿ ಕಡೆ ಹೋಗಿ, ಆಯಿತಾ. ಅವತ್ತು ನಾನು ನಮ್ಮ ಗ್ರಾಮದಲ್ಲಿ ನಾಲ್ಕು ಕೋಟಿ ತೆಗೆದ್ರು, ಕಡಿಮೆ ತೆಗೆದ್ರು ನಾನು ಒಳ್ಳೆ ವ್ಯಕ್ತಿನ ಆರಿಸಿದ್ದೀನಿ ಅಂತ ಒಂದು ಆತ್ಮತೃಪ್ತಿಯಿಂದ ಹೋಗಿ ಮನೆ ಮಲಗಿದ್ದೆ, ಕರೆಕ್ಟಾ. ಅದೇ ವ್ಯಕ್ತಿ ಬಂದು ಬೆಳಿಗ್ಗೆ ಬಂದು ಹಣ ನಂದು ಇದೊಂದು ಕೆಲಸ ಆಗಬೇಕು, ತಹಸೀಲ್ದಾರ್ ಕೇಳ್ತಾ ಇಲ್ಲ ಅಂದಾಗ ಮಾಡಿಕೊಟ್ಟಿದ್ದಾರೆ. ಯಾರೋ ಒಂದು ನಮ್ಮ ಜೆ ಡಿ ಎಸ್ ಅಲ್ಲ, ಏನೋ ಕಾಂಗ್ರೆಸ್ ಅಲ್ಲ, ಜೆ ಡಿ ಎಸ್ ವ್ಯಕ್ತಿನೂ, ಕರೆಕ್ಟಾ? ಅದಕ್ಕಿಂತ ಇನ್ನೂ ಇಪ್ಪತ್ತು ವರ್ಷ ಹಳೆ ಮೆಂಬರ್ ಆಗಿದ್ದ ಆಯಪ್ಪನೂ ಅಷ್ಟೇ, ಭೀಮರಾಜು ಅಂತ ಪಾಪ, ಅವನು ಬಂದು ಒಂದು ಕೆಲಸ ಕೇಳ್ಕೊಂಡು ಹೋಗಿದ್ದ, ಮಾಡಿಕೊಟ್ಟಿದ್ವಿ, ಕರೆಕ್ಟಾ? ನಮ್ಮ ಮಾಡ್ಕೊಟ್ಟವ್ರು ಅವ್ರು ಕೇಳಿ ಬೇಕಾದ್ರೆ ಬಂದು ಎಲ್ಲರಿಗೂ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ, ಬಂದಿದ್ದಾರೆ, ಕೆಲಸ ಮಾಡಿಸ್ಕೊಂಡು ಹೋಗಿದ್ದಾರೆ. ಮಾಡಿದ್ಮೇಲೆ ಯಾಕೆ ಪಕ್ಷಾತೀತವಾಗಿ ಮಾತಾ ಇದು ಮಾಡ್ತಾರೆ, ಒಂದೇ ಪಕ್ಷಕ್ಕೆ ಮಾಡ್ತಾರೆ ಅಂತ ಹೆಂಗೆ ಹೇಳ್ತೀರಾ ನೀವು? ಎಲ್ಲರಿಗೂ ಮಾಡ್ತಾವ್ರೆ. ನೀವು ನೋಡಿರ್ತೀರಾ, ಇವತ್ತು ನಾವು ನೆಲಮಂಗಲ ಎಂಟ್ರ್ ಆಗ್ಬೇಕಂದ್ರೆ ಒಂದು ಇಕ್ಕಟ್ಟಲ್ಲಿ ಬರ್ತಾ ಇದ್ದೋ, ಸಖತ್ ಇಕ್ಕಟ್ಟು. ಬಟ್ ಇವತ್ತು ಅದನ್ನು ವೈಡ್ ರೋಡ್ ಮಾಡಿ, ಆ ಕಡೆ ಈ ಕಡೆ ಚರಂಡಿಗಳನ್ನ ಮಾಡಿ, ಲೈಟಿಂಗ್ಸ್ ಇದು ಮಾಡೋಕೆ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ನಮ್ಮ ನೆಲಮಂಗ್ಲಕ್ಕೆ ನೆಲಮಂಗ್ಲಕ್ಕೆ ಯಾರು ಅವ್ರು ಎಂಟ್ರ್ ಆಗ್ತಾವ್ರೆ ಅಂದ್ರೆ ಅವ್ನ ಗೌರವ. ನೆಲಮಂಗ್ಲ ಕಡೆ ಬರ್ತಾವ್ರು, ಡೆಲ್ಲಿ ಕಡೆ ಏನು ಹೋಗಲ್ಲ ಅವರು. ಬೆಂಗಳೂರಿಂದ ಬಂದರೆ ನೆಲಮಂಗಲದೊಳಗೆ ಹೋಗೋದು.